ಹಲೋ ಅಕ್ಕ, ಚೆನ್ನಾಗಿದೀಯೇನೆ? ಏನು ಮಾಡ್ತಿದ್ದೆ? ಹ್ಞೂ ಕಣೆ, ಚೆನ್ನಾಗಿದ್ದೀನಿ. ಏನಿಲ್ಲ, ಹೊರಗಡೆ ಇಲ್ಲೇ ಪಾತ್ರೆ ತೊಳ್ಕೊಂಡು ಕೂತ್ಕೊಂಡಿದ್ದೆ.
ಮತ್ತೆ ಊಟ ಆತಾ?
ಹ್ಞೂ ಕಣೆ, ಈಗ ತಾನೇ ಉಂಡ್ಬಿಟ್ಟು ನಿಮ್ಮ ಮಾವಗೆಲ್ಲ ಉಣ್ಣಕ್ಕೆ ಇಟ್ಬಿಟ್ಟು ಹುಡುಗರೆಲ್ಲ ಸ್ಕೂಲ್ಗೆ ಹೋದು ಕಳಿಸಿ ಈಗೆಲ್ಲ ತೊಳ್ಕೊಂಡು ಕೂತ್ಕೊಂಡಿದ್ದೆ ಪಾತ್ರೆಗಳು. ಮತ್ತೆ ನಿಂದು ಊಟ ಆತಾ? ಏನು ಫೋನ್ ಮಾಡಿಬಿಟ್ಟಿಯಾ?
ಹ್ಞೂ ಕಣಕ್ಕ, ಈಗ ತಾನೇ ಊಟ ಆತು. ಅವನು ಇವತ್ತು ಬಸ್ಸೇ ಸ್ಕೂಲ್ಗೆ ಹೋಗು ಅಂದರೆ ಹೋಗಿಲ್ಲ, ಮನೆ ಕೂತ್ಕೊಂಡವನೇ. ಅವನಿಗೆ ಉಣ್ಣಕ್ಕಿಕ್ಕಿ ಬಂದಿತ್ಲ ನಿನ್ನ ಹತ್ರ ಫೋನಾಗ ಮಾತಾಡೋಣ ಅಂತ ಹೇಳಿ.
ಹ್ಞೂ, ಏನು ಹೇಳಿ ಫೋನ್ ಮಾಡಿದ್ದು?
ಅದೇ ಕಣಕ್ಕ, ನಾಳೆ ಮತ್ತೆ ಒಕ್ಕಿರ?
ಎಲ್ಲಿಗೆ?
ಅದೇ ಕಣಕ್ಕ, ಮಂಜಕ್ಕನ ಮಗಳದು ಅರ್ಶಿನ ಶಾಸ್ತ್ರ ಕರೆದಿದ್ರಲ್ಲ, ಯಾಕೆ ನಿನಗೆ ಕರೆದಿಲ್ವೇನು?
ಹ್ಞೂ ಕಣೆ ಅಮ್ಮ, ಫೋನ್ ಮಾಡಿ ಕರೆದಿದ್ಲು. ನಾನು ನಾಳೆ ಹೋಗೋಣ ಅಂತದೀನಿ ನೋಡು, ಮರ್ತೇ ಬಿಟ್ಟಿದ್ದೆ ಅದನ್ನು. ನೀನು ಫೋನ್ ಮಾಡಿ ಜ್ಞಾಪಿಸಿದ್ದು ಒಳ್ಳೇದಾತು.
ಅದಕ್ಕೆ ಕಣಕ್ಕ, ನೀವು ಹೋಗ್ತಿದೀಯಾ ಇಲ್ಲ ಅಂತ ತಿಳ್ಕೊಳ್ಳೋಣ ಅಂತ ಫೋನ್ ಮಾಡಿದೆ ತೆಗಿ.
ಹ್ಞೂ, ಒಕ್ಕನ್ ಕಣೆ ನಾಳೆ. ಮತ್ತು ನೀನು ಬರಲ್ಲ ಮತ್ತೆ?
ಹ್ಞೂ, ಬರ್ತೀನಿ ಕಣಕ್ಕ ನಾನೂನುವ.
ಹ್ಞೂ, ಬಂದ್ಬಿಡು ಮತ್ತೆ, ನಾಳೆ ಅಲ್ಲೇ ಸಿಗೋಣಂತ ಇಬ್ರು.
ಹ್ಞೂ ಕಣಕ್ಕ, ಬರ್ತೀನಿ ತಗ. ಅದೇ ಕಣಕ್ಕ, ಮತ್ತು ಇವರೆಲ್ಲ ಬರ್ತಾರ? ಅವರೇ ಅವರ ಮಂಜಕ್ಕರ ತಂಗಿ ಮಕ್ಕಳು ಅವರೆಲ್ಲ ಬರ್ತದಾರೇನು?
ಅಯ್ಯೋ, ಆಕಿನ ಆಕಿ ಬರೋಕಿಲ್ಲ, ಆಕಿ ಬರ್ದಲ್ಲೇ ಇರ್ತಾಳೇನೆ? ಅಯ್ಯೋ, ಆಕಿದೆ ಅಲ್ಲಿ ದರ್ಬಾರು.
ಹ್ಞೂ ಕಣಕ್ಕ, ಅವಳೇ ನಂಗೆ ದರ್ಬಾರ್ ಮಾಡ್ತಾಳಕ್ಕ. ಅಯ್ಯೋ, ಯಾವ ಮದ್ವೆ ಫಂಕ್ಷನಿಗೆ ಹೋದ್ರು ಎಲ್ಲಿ ನೋಡಿದ್ರು ಆಕಿನೇ ಇರ್ತಾಳೆ. ಆಕಿದೇನು ಜಬರ್ದಸ್ತ್ ನಡೀತದವ.
ಆಕಿದೆ ಜೋರ್ ಕಣೆ ಮತ್ತೆ. ಅತ್ತಿಲ್ಲ ಮಾವಿಲ್ಲ ಯಾರಿಲ್ಲ, ಗಂಡನ ಕೈಗೊಂಬೆ ಮಾಡ್ಕೊಂಡಾಳೆ. ಅವನು ಏಂತಿ ಸುಬ್ಬ, ಯಾವಾಗ ನೋಡಿದ್ರೆ ಏಂತಿಯಿಂದನೇ ಸುತ್ತರಿತಿರ್ತಾನೆ. 34 ಗಂಟೆನೂ ಏಂತಿ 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 ಅಂತಾನೆ.
ಹ್ಞೂ ಕಣಕ್ಕ, ನಾನು ನೋಡಿದ್ದೀನಿ. ಅವನೇನು ಯಾವಾಗ ನೋಡ್ರಿ ಹೆಂಡ್ತಿ ಸರಕೆ ಹಿಡ್ಕೊಂಡು ಸುತ್ತಾಡ್ತಾ ಇರ್ತಾನೆ. ಆಕೆ ಒಂಚೂರು ಹಿಂಗೆ ಕಣ್ಣು ಬಿಟ್ಟರೆ ಸಾಕು, ಓಡ್ ಬರ್ತಾನೆ. ಏನು ಹೆಂಡ್ತಿ ಗುಲಾಮ್ರಪ್ಪ, ಥೂ.
ಹ್ಞೂ ಕಣೆ, ಅವಳಂಗೆಯ. ಅವನು ಮತ್ತಕ್ಕಿನ್ನ ಇಷ್ಟಪಟ್ಟು ಮದುವೆ ಆಗಿದ್ದಾನೆ, ಆಕೆ ಹೇಳ್ದಂಗೆ ಕೇಳ್ತಾನೆ. ತರಕಾರಿ ಎಲ್ಲ ಮಾರ್ತಾನ, ಅದು ಬಂದಿರೋ ದುಡ್ಡೆಲ್ಲ ಆಕಿ ಕೈ ಕೊಡ್ತಾನ. ಆಕಿ ಒಡವೆ ಬಂಗಾರ ಎಲ್ಲ ಮಾಡಿಸ್ಕೊಂಡು ಆಕೆ ಮುಟ್ಟಾಳ. ಆಕಿ ನೋಡಂಗುಲ್ಲ ಹಂಗೆ ಏನಂಗೆ. ಆಕಿದೇ ರಾಜ ರೋಷ, ಒಡವೆ ಬಂಗಾರ ಇಟ್ಕೊಂಡಾಳ, ಮತ್ತೆ ದೌಲತ್ ಮಾಡ್ತಾಳೆ.
ನಾನು ನೋಡಿದ್ದೀನಿ ಕಣಕ್ಕ, ಅವತ್ತೊಂದಿನ ಅವ್ರದ್ದು ಯಾರ್ದೋ ಅವ್ರ ಅಣ್ಣನ ಮಗಳು ಮದುವೆಗೆ ಹೋಗಿದ್ನಲ್ಲ, ಅಲ್ಲಿ ಏನು ನೋಡಬಾರ್ದು, ಈಕಿನೇ ಕಳಸ ಹಿಡಿಯೋದು, ಈಕಿನೇ ಹಂಗೆ ಮುಂದೆ ಮುಂದೆ ಹೋಗೋದು, ಮದುವೆಗೆ ಫೋಟೋದಾಗ ಕಾಣಿಸ್ತೀನಿ, ನನ್ನ ಸೀರೆ ನೋಡಲಿ, ನನ್ನ ಬಟ್ಟೆ ನೋಡಲಿ, ವೀಡಿಯೋದಾಗ ಬರಲಿ ಅಂತ ಇವಳೇ ಮುಂದೆ ಮುಂದೆ ಹೋಗೋದು, ಕಳಸ ಹಿಡ್ಕೊಳ್ಳೋದು, ಮದ್ಲಿಂಗಪ್ಪನ ಜೊತೆಗೆ ನಿಂತ್ಕೊಳ್ಳೋದು. ಇವಳು ನೋಡೋಕ್ಕಾಗಲಿಲ್ಲವ ಅವತ್ತು ಅವಳನ್ನಾಗೆ ಮಾಡೋದು.
ನಾನು ನೋಡಿದೆ ಕಣೆ ಅವತ್ತು. ಅವತ್ತು ಅಲ್ಲಿ ಕುತ್ಕೊಂಡಿದ್ದೆ ನೋಡ್ಕೆಂತ ಮದ್ಲಿಂಗಪ್ಪ ಮದ್ಲಿಂಗಿತ್ತಿನ. ಓದ್ಲಲ್ಲ ಕಳಸ ಹಿಡ್ಕೊಂಡು. ಅವಾಗ ಚಪ್ಪಲಿ ಹಾಕ್ಯಬಾರ್ದು ಕಳಸ ಹಿಡ್ಕೊಳಕಾರ ಅಂತ ಹೇಳ್ಬಿಟ್ಟು ಆ ಚಪ್ಪಲಿನ ಅಲ್ಲಿ ಬಿಟ್ಬಿಟ್ಟು, ಅಕ್ಕ ಸ್ವಲ್ಪ ನೋಡ್ಕೊಳಕ್ಕ ಇವನ್ನ ಅಂತ ಹೇಳೋಕಳ ಮಳ್ಳಿ ನನಗೆ. ನಾನಾಕಿ ಚಪ್ಪಲಿ ನೋಡ್ಕೊಂಡು ನಿಂತ್ಕೊಳಕ್ ನಾನೇ ಆಕಿನ ಹಾಳಾಕಿನ್ನ. ಹೋಗಿದ್ದಾಳೆ ಕಳಸ ಹಿಡ್ಕೊಂಡು ಹೋಗಿ ಮುಂದೋಗಿ ಅಲ್ಲಿ ಸ್ಟೇಜ್ ಮೇಲೆ ಕಳಸ ಹಿಡ್ಕೊಂಡು ನಿಂತ್ಕೊಂಡು ಅಲ್ಲಿಂದನೇ ಗಂಡಿಗೆ ಸಿಗ್ನಲ್ ಮಾಡ್ತಾಳೆ, ಏ ಅಲ್ಲಿ ಚಪ್ಪಲಿ ಬಿಟ್ಟಿದ್ದೀನಿ ನೋಡು, ನೋಡ್ಕೊ ಅಲ್ಲಿ, ನಾನು ಚಪ್ಪಲಿ ನೋಡು, ನನ್ನ ಚಪ್ಪಲಿ ನೋಡು ಅಂತಂದು. ಅವನು ಸುಬ್ಬ ಅಲ್ಲಿ ಚಪ್ಪಲಿ ಕಡೆ ನೋಡ್ತಾನೆ. ನಾನೇನು ಆಕಿ ಚಪ್ಪಲಿ ಕೈ ಕಾಳ. ಅವತ್ತೊಂದು ಬರ ಸಿಟ್ಟು ಬಂದಿತ್ತು, ಮದ್ವೆಗೆ ಯಾಕೆ ಸುಮ್ಮನೆ ಗಲಾಟೆ ಅಂತಂದು ಸುಮ್ಮಾಗಿದ್ದೀನಿ ನೋಡು ಅವತ್ತು.
ಮೊಳ್ಳಿ ಅಂತ ಚಪ್ಪಲಿ ಮತ್ತು ಗಂಡನ ಹತ್ರನೇ ಬಿಟ್ಟೋಗೋಣ, ಅಲ್ಲಿ ಯಾಕೆ ಬಿಟ್ಟೋದ್ಲು? ನೀನು ಹೇಳ್ಬೇಕಾಗಿತ್ತು ಸರಿಯಾಗಿ. ಹ್ಞೂ, ನೀನು ಬಂಗಾರ ಚಪ್ಪಲಿ ತೆಗೆದಿಟ್ಟು ಬಾಕ್ಸ್ನಾಗಿಟ್ಟು ಬರಬಿಟ್ಟು ಯಾಕೆ ಹಾಕ್ಕೊಂಬಂದಿದ್ದೆವ್ವ ಅವನ್ನ ಅಂತಂದು.
ಒನ್ನಗ್ ಬಾಯಿಗೆ ಬಂದಿತ್ತು ಕಣೇ, ಸುಮ್ಮನೆ ಯಾಕಲ್ಲಿ ಜನರ ಮಧ್ಯೆ ಅದೊಂದು ಗಲಾಟೆ, ಈಕೇನು ಹಿಂಗೆ ಮಾತಾಡ್ತಾಳೆ ಅಂತ ಅಂತಾರೆ ಅಂತಂದು ಸುಮ್ಮನೆ ಆಗಿದ್ದೀನಿ ನೋಡು. ಆಕಿಗೆ ಸರ್ಯಾಗಿ ಅನ್ಬೇಕಾಗಿತ್ತು ನಾನು. ಚಂತಳು ಚಪ್ಪಲಿ ಯಾಕೆ ಬಂದಿದ್ದೇವ ನೀನು, ಬಾಕ್ಸ್ನಾಗಿಟ್ಟು ಬರೋನಿತ್ತು ಬಂಗಾರದ ಅಂತ ಅನ್ನ ಅನ್ಕಂಡೆ. ಸುಮ್ಮನೆ ಯಾಕೆ ಮದುವೆಗಳಿಗೆಲ್ಲ ಸಣ್ಣ ಪುಟ್ಟ ವಿಷಯಗಳಿಗೆಲ್ಲ ಅಂತಂದು ಸುಮ್ಮ ಬಂದಿದ್ದೀನಿ ನಾನು. ನಾನು ಸುಮ್ಮ ಬರಲ್ಲ ಹಂಗೆಲ್ಲ.
ಅದೇ ಅನ್ಕಂಡೆ, ನೀನು ಹಂಗೆಲ್ಲ ಸುಮ್ಮ ಬರಳಲ್ಲ, ಅದ್ಯಾಕೆ ಹಂಗೆ ಸುಮ್ಮನಾಗಿದ್ದೆ, ಅವಳು ಬಿಟ್ಟೋಗಿರೋ ಚಪ್ಪಲಿ ನೋಡ್ಕೊಂಡು ಕೂತ್ಕೊಂಡು ಅದು ಹೆಂಗೆ ಸುಮ್ಮನಿದ್ದೆ ಅಂತ ಅನ್ಕಂಡೆ ಅನ್ ಮತ್ತೆ.
ನೀನು ಏನು ಮಾಡೋಕ್ಕಾಕತ್ತೆ ಹೇಳು, ಮದುವೆಗಳಿಗೆಲ್ಲ ಓದ್ ಬಂದ ಹತ್ರ ಹಿಂಗೆ ಕಿತ್ತಾಡ್ಕೊಳ್ಳೋದು ಜಗಳ ಮಾಡ್ಕೊಂಡ್ರೆ ಏನು ಚಂದ ಕಾಣ್ತತೆ ಹೇಳು, ಅದಕ್ಕೆ ಸುಮ್ಮನೆ ಇದ್ದೆ.
ಅದೇನೋ ಸರಿ ಬಿಡು, ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರ್ತೈತಿ, ನಾವು ಕಿತ್ತಾಡಕ್ಕೆ ಹೋದ್ರಿ.
ಅವಳಷ್ಟೇ ಅಲ್ಲ ಕಣೇ, ಇವಳದಳಲ್ಲ ಅಕ್ಕಿ ಜಾನಿ, ಆ ಜಾನಿನೂ ಅಷ್ಟೇ. ಅಯ್ಯೋ ಅಯ್ಯೋ ಏನು ದೌಲತ್ತು ಅಂತೀಯ ಜಾನಿಗೆ. ಆಕಿ ಕೆಲ್ಸಕ್ಕೆ ಹೋಗ್ಕಳ ದುಡಿಮೆ ಮಾಡೋಕ್ಕೆ, ತಿಂಗಳಿಗೆ 50,000 ರೂಪಾಯಿ ಸಂಬಳ ಅಂತೆ ಕಣೆ ಆಕಿಗೆ. ಆಕಿ ಗಂಡ ಕೆಲಸ ಇಲ್ಲ, ಮನೆ ಕೂತ್ಕೊಂಡನ ಅವನು ಗುಲಾಮಂತರ. ಅವನು ಸುಬ್ಬ ದುಡಿಯೋಕೆ ಹೋಗೋದು ಬಿಟ್ಟು ಹೆಂಡ್ತಿಗೆ ದುಡಿಮೆ ಮಾಡ್ತದಳ, ಅವನು ಮನೆಗೆ ಹೆಂಗ್ಸ್ರ ಥರ ಬಟ್ಟೆ ತೊಳೆದು ಮುಸ್ರೆ ತೊಳೆದು ಮನೆ ನೋಡ್ಕೊಳ್ಳೋ ಕೆಲಸ ಮಾಡ್ಕೊಂಡು ಮಕ್ಕಳು ನೋಡೋ ಕೆಲಸ ಮಾಡ್ಕೊಂಡು ಮನೆಗೆ ಅದಾನೆ ಸುಬ್ಬ. ಅವನು ಹೆಂಡ್ತಿ ಗುಲಾಮ, ಅವನು ಅಷ್ಟೇ, ಯಾವಾಗ ನೋಡಿದ್ರು ಹೆಂಡ್ತಿಯಿಂದನೇ ಸುತ್ತಾಡ್ತಿರ್ತಾನೆ. ಆಕೆ ಅಮ್ಮೋರ್ ಗಂಡ ಅಮ್ಮೋರ್ ಗಂಡ ಥರ ಅದ ನೋಡವನು. ಅವನೊಂಥರ ಸುಬ್ಬ ಕಣೆ, ಇವನರ ಬೇಕು ತರಕಾರಿ ಮಾರೋನು, ಅವನು ಯಾತಕ್ಕೂ ಬೇಡವ್ವ.
ಹ್ಞೂ ಕಣಕ್ಕ, ನಾನು ಅವತ್ತು ನೋಡಿದೆ. ಅವತ್ತು ಇವಳು ಹಂಗೆ ದೊಡ್ಡ ಮೇಡಮ್ಮ ರಾಜಾರೋಷ ಕೂತಿರ್ತಾರಲ್ಲ ರಾಣಿ ಥರ, ಹಂಗೆ ಕೂತ್ಕೊಂಡಿದ್ಲು. ಅವನಲ್ಲಿ ಆಕಿ ಮಗುನ ತೊಡೆ ಮೇಲೆ ಹಾಕ್ಯಂದು ಹೆಣ್ಮಕ್ಳು ತೊಟ್ಟು ಮನಸ್ತಾರಲ್ಲ ಹಂಗೆ ತೊಟ್ಟು ಮನಸ್ತಿದ್ದ ಹುಡುಗಿನ. ಆಮೇಲೆ ಇವಳು ಇಲ್ಲಿಂದನೇ, ಏ ಮಗು ಮಲ್ಕೊಂಡಿದ್ಯಾ, ಏನು ಮಾಡ್ತಿದ್ಯ ಅಂತ ಕೇಳಿದ್ರೆ, ಹ್ಞೂ ನೀನು ಆರಾಮಾಗಿರು, ಮಲ್ಕೊಂಡಿದ್ದಾಳೆ ಅವಳು, ಟೆನ್ಷನ್ ಮಾಡ್ಕೊಂಬಿಡಂತ ಅಲ್ಲಿಂದನೇ ಹೇಳ್ತಾನೆ ಅವನು ಸುಬ್ಬ.
ಮತ್ತು ಇನ್ನೇನು ಮಾಡ್ತಾರೆ ಅವರು, ಅವರಿಗೆ ಅಪ್ಪ ಅವ್ವ ಮತ್ತು ಯಾರೂ ಇಲ್ಲ, ಮತ್ತು ಹೆಂಡ್ತಿ ದುಡ್ಡು ತಂದಾಗ್ತಾಳೆ, ಮತ್ತು ಹೆಂಡ್ತಿನೇ ಎಲ್ಲ ಮತ್ತು ಅವನಿಗೆ ಇನ್ನೇನು ಮಾಡ್ತಾನೆ ಮತ್ತು ಅದಕ್ಕೆ ಅವನು ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು ಹೋದಾನೆ ಮತ್ತೆ.
ಇವನು ಮೊನ್ನೆ ತರಕಾರಿ ಮಾರೋನು ಏನು ಮಾಡಿದಾನೆ ಗೊತ್ತಾ ನಿನಗೆ? ಅಯ್ಯಯ್ಯೋ, ಆ ತರಕಾರಿ ಮಾರಿ ದುಡ್ಡೆಲ್ಲ ಬಂತಲ್ಲ, ಅದನ್ನು ಅವನ ಹೆಂಡ್ತಿ ಅವ್ವಿಗೆ ಸರ ಮಾಡ್ಸಾಕಿದಾನೆ ಕಣಕ್ಕ. ಅವ್ನು ನೋಡಿ ಹೆಂಗದನ, ಎಂಥ ಹಳಿ ಮೈ, ಅಯ್ಯಯ್ಯೋ, ದುಡ್ದುಬಿಟ್ಟು ಅತ್ತೆಗೆ ಸರ ಮಾಡ್ಸಾಕಿದಾನೆ.
ಹ್ಞೂ ಕಣವ, ಗೊತ್ತಾತ್ ವಿಷಯ. ಲಕ್ಷ್ಮಕ್ಕ ಹೇಳಿದ್ಲು ಮೊನ್ನೆಯ. ಹ್ಞೂ, ತರಕಾರಿ ಮಾರಿದ್ದು ಅದು ಇದು ಎಲ್ಲ ಕೂಡಿಟ್ಬಿಟ್ಟು ಹೆಂಡ್ತಿಗೆ ಒಡವೆ ಮಾಡಿಸಿದ್ನ. ಈಗೆಲ್ಲ ಮತ್ತು ಹೆಂಡ್ತಿ ಎಲ್ಲ ಮಾಡಿಸ್ಕೊಂಡಾದ್ಮೇಲೆ ಈಗ ರವ್ವಿಗೂ ಮಾಡ್ಸಾಕಿದಾನಂತೆ ಸರಾನ. ಮತ್ತು ಮತ್ತು ಅವನಿಗೆ ಅಪ್ಪ ಯಾರು ಇಲ್ವಲ್ಲವ ಹಿಂದೆ ಮುಂದೆ, ಮತ್ತು ಯಾರು ಇಲ್ಲ. ಮತ್ತು ಅವನು ಹೆಂಡ್ತಿಗುಲಮ್ಮ ಮತ್ತು ಹೆಂಡ್ತಿ ಹೇಳ್ದಂಗೆ ಕೇಳ್ತಾನೆ. ಮತ್ತು ಬಂದು ದುಡ್ಡೆಲ್ಲ ಮತ್ತು ಹೆಂಡ್ತಿ ಕೊಡ್ತಾನೆ. ಮತ್ತು ಕೇಳಿದಾಳೆ, ನಮ್ಮ ಸರ ಮಾಡ್ಸೋಣ ಅಂತಂದು, ಅದಕ್ಕೆ ಮಾಡಿಸಿದಾನೆ.
ಭಾರಿ ದೌಲತ್ ಮಳ್ಳಿ ಕಣಕ್ಕ ಆಕಿ. ಏನು ಸ್ಟೆಂಟ್ ಮಾಡ್ತಾಳೆ ಗೊತ್ತಾ ಹಂಗೆ? ಅವತ್ತು ಮದುವೆ ಕ್ಷಣಕ್ಕೊಂದೊಂದು ಬಟ್ಟೆ, ಕ್ಷಣಕ್ಕೊಂದೊಂದು ಬಟ್ಟೆ ಚೇಂಜ್ ಮಾಡ್ತಾಳೆ. ಸೀರೆ ಉಟ್ಕೊಳೋದು ಬಿಚ್ಚಿದ್ಲು, ಅಲ್ಲೊಂದು 10 ನಿಮಿಷಕ್ಕೆ ಮತ್ತೆ ಇನ್ನೊಂದು ಸೀರೆ ಉಟ್ಕೊಂಡ್ಲು, ಇನ್ನೊಂದು ಸೀರೆ ಬಿಚ್ಚಿದ್ಲು, ಮತ್ತೆಲ್ಲ ಒಂದು ಒಂದು ಅರ್ಧ ಗಂಟೆಗೆಲ್ಲ ಇನ್ನೊಂದು ಡ್ರೆಸ್ ಹಾಕ್ಕೊಂಡ್ಲು. ಅಯ್ಯೋ, ಅವತ್ತಂತೂ ನೋಡೋಕ್ಕಾಗಲಿಲ್ಲವ. ಜನ ಎಲ್ಲ ಬಂದಾರೆಲ್ಲ ಆಕಿನೇ ನೋಡ್ತಿದ್ರು ನೋಡು.
ನಾನು ನೋಡಿದೆ ಬಿಡವತ್ತು ಆಕಿ ಮಾಡದ. ಅವತ್ತೆಲ್ಲ ಏನಂದ್ರು ಗೊತ್ತಾ ಜಯಕ್ಕ ಮಂಜಕ್ಕ ಅವರೆಲ್ಲ ಆಕಿಗೆ, ಈಕೆ ನಿಂತ ಮಳ್ಳಿಕಿ, ಈಗ ಕ್ಷಣಕ್ಕೊಂದೊಂದು ಉಸಿರು ಒಳ್ಳೆ ಬಣ್ಣ ಬದಲಾಯಿಸ್ದಂಗೆ ಬಟ್ಟೆಗಳ್ನ ಬದಲಾಯಿಸ್ತಾಳಿಕಿ ಅಂತ ಎಲ್ಲರೂ ಕಿಸಿ ಕಿಸಿ ನೊಗ್ತಿದ್ರು ಆಕಿ ಬಗ್ಗೆ ಮಾತಾಡ್ಕೊಂತ. ನೋಡಿ ನೋಡಿ ತಲೆ ಕೆಟ್ಟೋಗ್ಬಿಡ್ತು ಅಕ್ಕಿದ ಅವತ್ತೇ. ಅವಳ ಬಗ್ಗೆನೇ ಅವತ್ತು ದೊಡ್ಡ ಕಾಮಿಡಿ ಕಣೇ. 5 ನಿಮಿಷಕ್ಕೂ 10 ನಿಮಿಷಕ್ಕೆ ಹಿಂಗೆ ಬಟ್ಟೆ ಚೇಂಜ್ ಮಾಡೋದು, ಒಡವೆ ಚೇಂಜ್ ಮಾಡೋದು, ಡ್ರೆಸ್ ಮಾಡೋದು ಮಾಡ್ತಿದ್ಲ. ಇನ್ನು ಎಲ್ಲರೂ ಆಕಿ ಬಗ್ಗೆನೇ ಹೇಳ್ಕೊಂಡು ನಗು ನಗು. ಇನ್ನೇನಾರು ದೊಡ್ಡ ಆಫೀಸ್ ಹಸ್ತ್ರ ಏನ್ ತೆಗಿದ್ರೇನೆ ಹೆಂಗೆ ಆಡ್ತಿದ್ಲೇನೋ, ತರಕಾರಿ ಮಾರೋ ಗಂಡಿಗೆ ಇಷ್ಟು ಸ್ಟೆಂಟ್ ಮಾಡ್ತಾಳೆ, ಇನ್ನೇನಾದರೂ ಒಂದು ತಿಂಗ್ಳಿಗೆ ಸಂಬಳ ಥರ ಗಂಡಾಗಿದ್ರೆ ಇನ್ನೂ ಹೆಂಗೆ ಆಡ್ತಿದ್ಲೋ ಏನೋ ಅಂತಂದು ಅವತ್ತು ನಗು ನಗು ಎಲ್ಲರೂ.
ಅಷ್ಟೇ ಅಲ್ಲ ಕಣಕ್ಕ, ಅವತ್ತು ಹಂಗೆ ಡ್ರೆಸ್ ಹೆಂಗೆ ಚೇಂಜ್ ಮಾಡ್ತಿದ್ಲು ಹಂಗೇನೇ ಹಂಗೆ ಫೋಟೋ ತೆಗ್ಸ್ಕೊಳೋದು. ಈ ಸಿನಿಮಾದವರೆಲ್ಲ ಫೋಟೋ ಶೂಟ್ ಮಾಡ್ಸ್ಕೊಂತಾರಲ್ಲ, ಹಂಗೆ ಫೋಟೋ ತೆಗ್ಸ್ಕೊಳೋದು ಏನು ತರ್ತೀಯ? ಗಂಡ ಕೈಗೆ ಮೊಬೈಲ್ ಕೊಟ್ಬಿಟ್ಟಾಳೆ. ಅವ್ನು ಹಂಗೆ ಸುಬ್ಬ ಹಂಗೆ ಆಕೆ ನಿಂತ್ಕೊಳ್ಳೋ ಸ್ಟೈಲ್ ಏನು ಅದೇನು, ಅವ್ನ ಸ್ಟೈಲ್ ಒಂದೊಂದು ಒಂದಕ್ಕೂ ಒಂದೊಂದು ಪೋಸಿಗೆ ಒಂದೊಂದು ಅವನು ಫೋಟೋ ತೆಗಿಯೋದು. ಅವನು ಮತ್ತು ಇನ್ನೇನು ಮಾಡ್ತಾನೆ, ಏನು ಗುಲಾಮ್ ನಂತರ ಆಕೆ ಹೆಂಗೆ ನಿಂತ್ಕೊಂತಾಳೋ ಹಂಗೆ ಫೋಟೋ ತೆಗೆಯೋದು, ಕೂತ್ಕೊಂಡು ಫೋಟೋ ತೆಗೆಯೋದು, ನಿಂತ್ಕೊಂಡು ಫೋಟೋ ತೆಗೆಯೋದು. ಅಯ್ಯೋ ಅಯ್ಯೋ, ಯಾವ ಸಿನಿಮಾ ಹೀರೋಯಿನ್ಗಳು ಹಂಗೆ ಮಾಡಲ್ಲ ಬಿಡಪ್ಪ, ಹಂಗೆ ಮಾಡಿದ್ಲು ನೋಡಾಕಿ. ಅವ್ರಿಗೇನಪ್ಪ ಒಂಚೂರು ನಾಚಿಕೆ ಏನೂ ಆಗಲ್ಲಲ್ಲಕ್ಕ ಜನದಿದ್ರಿಗೆ. ಜನ ಏನಂದರು ಏನು ಬಿಟ್ಟರು ಹಿಂಗೆ ಎಲ್ಲ ಆಡಿದ್ರಿ ಅಂತಂದು ಅಯ್ಯಪ್ಪ, ಆಕಿಗಂತೂ ನಾಚಿಕೆನೂ ಇಲ್ಲ ಏನೂ ಇಲ್ಲ ನೋಡಪ್ಪ.
ಏ, ಅಂಥವಕ್ಕೆಲ್ಲ ಯಾ ನಾಚಿಕೆ ಪಾಚಿಕೆ ತರ್ತೀಯ ಯವ್ವ? ಯಾ ನಾಚಿಕೆ ಇರಲ್ಲ, ಪಾಚಿಕೆ ಇರಲ್ಲ ಅವಕ್ಕೆ. ಅವಕ್ಕೆ ಎಲ್ಲ ರೂಢಿ ಆಗ್ಬಿಟ್ಟತ್ತೆ. ಜನ ನೋಡಿದ್ರೆ ಏನು ಬಿಟ್ರೇನು. ಆಕಿ ಮೊನ್ನೆಯ ಫೇಸ್ಬುಕ್ಕಲ್ಲಿ ನನ್ನ ಮಗ ತೋರಿಸ್ದ, ಏನ ಗಂಡನ ಜೊತೆ ಡ್ಯಾನ್ಸ್ ಮಾಡೋದು, ಅದು ಫೋಟೋ ತೆಗ್ಸ್ಕೊಳ್ಳೋದು, ಅವು ಏನನ ಅವನು ಒಳ್ಳೆ ಅನ್ನನ ಬಾಯಿಗೆ ತುರುಕ್ತವನೆ, ಈಗ ಹೆಂಗೆ ಹೆಂಗೆ ಅಂತ ಜಕ್ಕಂದು ನುಂಗ್ತಾಳೆ, ಉಗುಳೋದು ಸಿಗಳೋದು, ಅಶಿ ಶಿಶಿ ಆ ಥರ ವಿಡಿಯೋ ಎಲ್ಲ ಯಾವನಾರ ಮಾಡಿಬಿಟ್ಟು ಫೇಸ್ಬುಕ್ಕಲ್ಲಿ ಹಾಕ್ತಾರೆ ಜನ ನೋಡಲಿ ಅಂತಂದು. ಅದಕ್ಕೆ ಏನೋ ಏನಪ್ಪ ಅವಕ್ಕೆ ಒಂಥರ ಏನೋ ಅನ್ಸಲ್ಲ ಏನಪ್ಪ ಅವಕ್ಕೆ ಕರ್ಮ.
ಅವಕ್ಕೆ ಏನು ಅನ್ಸಲ್ಲ ಕಣಕ್ಕ, ಅವಕ್ಕೆಲ್ಲ ರೂಢಿ ಆಗ್ಬಿಟ್ಟತಿ. ಅವು ಅದೇ ಥರ ಬುದ್ಧಿ ಅವ, ಗಂಡಂದ್ರುಗಳಿಗೂ ಅದೇ ಬುದ್ಧಿನ. ಅವು ಗಂಡಂದ್ರುಗಳು ಅವುಗಳು ಹೇಳ್ದಂಗೆ ಕೇಳ್ತಾವ. ಇನ್ನೇನು ಅವರಿಗೆ ಏನು ಅನ್ಸಲ್ಲ, ಹೋದ ಕಡೆ ಬಂದ ಕಡೆ ಹೆಂಗಿರ್ಬೇಕು ನಯ ನಾಜೂಕು ಅವ್ರದ್ದು ಏನಿಲ್ಲ ಕಣಕ್ಕ. ಆಮೇಲೆ ಹೋದ ಕಡೆ ಎಲ್ಲ ಬೋಟ್ ಹೆಂಗೆ ತಿಂತಾವೆ ಗೊತ್ತಾ? ಅಯ್ಯೋ ಅಯ್ಯೋ, ಅವಕ್ಕೆ ತುರ ಪುಟ್ಟಿ ಇರ್ಬೇಕು ತಿನ್ನೋದು. ಅವು ಒಂದೊಂದು ಈಟೆಲ್ಲ ತಿಂದು ಹೊಟ್ಟೆ ತುಂಬಲ್ಲ ಅವಕ್ಕೆ. ಎಲ್ಲಿ ಹೋದ್ರು ಫಸ್ಟ್ ಕೂಳಿಗೆ ಕಾಯ್ತಾ ಇರ್ತವೆ, ಹೊಟ್ಟೆ ತುಂಬಿಸ್ಕೊಂಡು ಆಮೇಲೆ ಮುಂದಿನ ಕೆಲಸ ಅವ್ರದ್ದು.
ಹ್ಞೂ ಕಣವ, ನಾನು ನೋಡಿದ್ದೀನಿ ಫಂಕ್ಷನ್ಗಳಿಗೆ ಹೋದಾಗೆಲ್ಲ ಅಲ್ಲಲ್ಲಿ ಬಂದಿರ್ತಾವಲ್ಲ, ಫಸ್ಟು ಹೊಟ್ಟೆ ತುಂಬಿಸ್ಕೊಳೋದೇ ನೋಡ್ತಿರ್ತವೆ. ಅಯ್ಯೋ ಏನು ತಿಂತಾನೆ ಮಾರಯ್ಯ, ಆಕಿನೂ ಹಂಗೆ ತಿಂತಾಳಲ್ಲಿ ಯಪ್ಪ, 5-6 ಮುದ್ದೆ ಉಣ್ತಾನೆ ಮಟನ್ ಸಾರು ಇತ್ತು ಅಂದರೆ. ಅವಳು ಹೊಟ್ಟೆ ಅವಳು ಅವನ್ಕಿನ್ನ ಡಬ್ಬಲ್ 7-8 ಮುದ್ದೆ ಮಟನ್ ಸಾರಿಗೆ. ಯಪ್ಪ, ನಮಗೆ ಒಂದು ಮುದ್ದೆ ತಿನ್ನೋಷ್ಟೊತ್ತಿಗೆ ಸುಸ್ತಾಗಿ ಹೋಗಿರ್ತೈತಿ, 7-8 ಮುದ್ದೆ ಉಣ್ತಾವಲ್ಲೇ. ಮತ್ತು ಆಕಿ ಮಕ್ಕಳು ಆಟೆಯ, ಅವು ಬೂತ್ಗಳು, ಅವು ಬೂತ್ ತಿನ್ನಂಗೆ ತಿಂತವೆ. ಯಪ್ಪ ಏನು ಕೂಳ್ ತಿಂತಾರಪ್ಪ. ನಮಗೆಲ್ಲ ಈಟ್ ತಿಂದ್ರೇ ಜೀರ್ಣಿಸೋದು ಕಷ್ಟ, ಅವಕ್ಕೂ ಹೊಟ್ಟೆಗೆಲ್ಲ ಅದು ಎಲ್ಲಿ ಇಳಿತತೋ, ಅದು ಹೆಂಗೆ ಜೀರ್ಣ ಆಗಿ ಹೊರಗೆ ಬರ್ತತಪ್ಪ ಅವ್ರದ್ದು. ಅಯ್ಯೋ ಹ್ಞೂ ಕಣಕ್ಕ, ಅವರೆಲ್ಲ ಹಂಗೆ ಅದು ಏಟ್ ತಿಂತಾರೆ ಏನು, ನಮಗಿರೋದು ಈಟ್ ಹೊಟ್ಟೆ, ಅವ್ರಿಗಿನ್ ಏಟ್ ದೊಡ್ಡ ಹೊಟ್ಟೆ ಐತ್ ಕಣಕ್ಕ. ಅಯ್ಯಪ್ಪ, ಅವತ್ತು ನಾನು ನಮ್ಮ ಯಜಮಾನ್ರು ಹೇಳ್ಕೊಂಡು ನಗು ನಗು ಕಣಕ್ಕ ಈ ವಿಷಯದ ಬಗ್ಗೆ, ಎಲ್ಲಿ ಹೋದ್ರು ಉಣ್ಣಕ್ಕೆ ಕಾಯ್ತಿರ್ತಾರೆ ಫಸ್ಟು ಇವರು ಅಂತಂದು ನಗು ನಗು ಅವತ್ತು. ನಗ ವಿಷಯನೇ ಬಿಡು ಅವ್ರದ್ದು. ಮತ್ತೆ ಇನ್ನೇನು ಮಾಡ್ತೀವಿ, ಅವು ಹಂಗೆ ಮಂಗಣ್ ಮಂಗಣ್ ಆಡ್ದಂಗೆ ಆಡ್ತೇವೆ, ಮತ್ತೆ ನಗ್ತಲ್ಲಿ ಇನ್ನೇನು ಮಾಡ್ತಾರೆ ಹೇಳಿ, ಎಲ್ಲರೂ ನಗ್ತಾರೆ ಮತ್ತೆ ಆಡ್ಕೊಂಡು. ಮದುವೆಗಳಿಗೆ ಹೋದಾಗ ನಮ್ಮ ಗಂಡಂದ್ರುಗಳು ಒಂದು 5-10 ನಿಮಿಷನೂ ಹೆಂಡ್ತಿಂದ್ರ ಜೊತೆಗಿರಲ್ಲ ಕಣಕ. ಮದುವೆಗೆ ಹೋದ್ವಾ, ಹೋದ್ ನಮ್ಮನ್ನು ಬಿಟ್ಟರೆ ತಡ, ಅವ್ರ ಪಾಡಿಗೆ ಅವ್ರು ಹೋಗ್ಬಿಡ್ತಾರೆ. ಅವ್ರು ಇವ್ರು ಅಣ್ಣ ತಮ್ಮಂದ್ರು ಸಂಬಂಧಿಕರ ಜೊತೆ ಮಾತಾಡ್ಕೊಂಡು ನಮ್ಮನ್ನೇನು ಕ್ಯಾರೆ ಅನ್ನನೂ ಅನ್ನಲ್ಲ ನೋಡವ್ರು. ನಮ್ಮ ಗಂಡಂದ್ರುಗಳು ಹಂಗೆ, ಇವ್ರ ಗಂಡಂದ್ರುಗಳು ಹಿಂದೆನೇ ಸುತ್ತರಿತಿರ್ತಾರೆ, ಹಿಂದೆನೇ ಸುತ್ತರಿತಿರ್ತಾರೆ, ಎಲ್ಲೋದ್ರು ಹಿಂದೆ ಸೆರಗಿಟ್ಕೊಂಡು ಹಿಂದೆನೇ ಸುತ್ತಾಡ್ತಿರ್ತಾರೆ. ನಮ್ಮ ಗಂಡಂದ್ರುಗಳು ಹಂಗೆ, ಇವ್ರ ಗಂಡಂದ್ರುಗಳು ಹಿಂಗೆ, ಅವರೇ ಗಂಡ ಇವರೇ ಹೆಂಡ್ತಿ, ಉಲ್ಟಾ ಪಲ್ಟಾ ಆಗೋಗಿತ್ತು ನೋಡಿ ಅವ್ರದ್ದು. ನಮ್ಮಯ್ಯಪ್ಪನೂ ಆಟೆ ತಗ, ನಮ್ಮಯ್ಯಪ್ಪನೂ ಅಷ್ಟೇ, ಬಂತ ಮದ್ವೆಗೆ ಬಿಡ್ತಾ ಸುಮ್ಮ ಅದ್ರ ಪಾಡಿಗೆ ಹೋಗ್ತಾ ಇರ್ತತಿ. ಉಣ್ ಎಲ್ಲ ಗಂಡ ಹೆಂಡ್ತಿ ಎಲ್ಲರೂ ಜೊತೆ ಕೂತ್ಕೊಂಡು ಉಣ್ತಾರೆ. ನಮ್ಮಯ್ಯಪ್ಪ ಉಣ್ಣ ಕರೆದ್ರು ಜೊತೆಗೆ ಬರಲ್ಲ ಕಣೇ, ಅವ್ರ ಯಾರ ಫ್ರೆಂಡ್ಸ್ಗಳು ಅವರ ಅಣ್ಣ ತಮ್ಮನ ಜೊತೆ ಹೋಗಿ ಉಂಡ್ಬಿಟ್ಟು ಅದ್ರ ಪಾಡಿಗೆ ಅದು ಮಾತಾಡ್ಕೊಂಡು ಕೂತ್ಕೊಂಡ್ಬಿಡ್ತೈತಿ. ನಾವೇ ಉಂಡ ತಿಂದ್ಯಾ ಅಂತ ನಾವೇ ಕೇಳಕ್ಕೆ ಹೋಗ್ಬೇಕು, ನಾವೇನು ಉಂಡು ತಿಂದ್ವಿ ಅಂತ ಅದೇ ನಮ್ಗೆ ಬಂದು ಕೇಳೋದಿಲ್ಲ.
ಹಂಗೆ ಅವ್ರು ಹಂಗೆ, ನಮ್ಮವ್ರು ಹಿಂಗೆ. ನಾವು ಯಾವ್ದಾರ ಮದುವೆ ಫಂಕ್ಷನಿಗೆ ಹೋಗ್ಬಿಟ್ರೆ ನಮ್ಮ ಪಾಡಿಗೆ ನಾವಿರ್ತೀವಿ, ಅವ್ರ ಪಾಡಿಗೆ ಅವ್ರು ಇರ್ತಾರವ. ನಾವು ಈ ಥರ ಎಲ್ಲ ಅಂಟ್ಕೊಂಡಿರೋದು, ಜನ ನೋಡಂಗೆ ನಗೋ ಥರ ಆಡೋದು, ಅದೆಲ್ಲ ನಾವು ಯಾಕೆ ಮಾಡಕ್ಕೆ ಹೋಗೋಣ? ಅವ್ರು ಮಾಡ್ಕೊಂತಾರಂತ ನಾವು ಹಂಗೆ ಮಾಡೋಕ್ಕಾಕತ್ತ? ನಮ್ಮ ಗಂಡಂದ್ರುಗಳೆಲ್ಲ ಹಂಗೆ ಹೆಂಡ್ತಿ ಮಾತು ಕೇಳೋರು, ಹೆಂಡ್ತಿ ಗುಲಾಮ್ರಲ್ಲ ಕಣವ. ಅವ್ರು ನಾವೇ, ಅವ್ರು ಹೇಳ್ದಂಗೆ ನಾವು ಕೇಳಬೇಕು. ಹಂಗಿರೋದು ನಮ್ಮ ಗಂಡಂದ್ರುಗಳು. ನಮ್ಮ ಗಂಡ ಅಂದ್ರೆಲ್ಲ ಹಿಂಗೆ, ಅವ್ರ ಗಂಡ ಅಂದ್ರೆಲ್ಲ ಹಂಗೆ. ಏನು ಮಾಡೋಕ್ಕಾಗಲ್ಲ. ಅವ್ರವ್ರುಗಳು ಪಡ್ಕೊಂಬಂದಿರೋ, ಅವ್ರವರು ರೂಢಿ ಮಾಡ್ಕೊಂಬಂದಿರೋದು ಹಂಗೈತಿ. ಮತ್ತೇನು ಮತ್ತೆ? ನಾಳೆ ಬರ್ತೀಯಲ್ಲ ಮತ್ತೆ ಹಂಗಾರೆ ಬಾ, ಸಿಗೋಣಂತ ಅಲ್ಲಿ. ಮತ್ತೆ ಬರ್ತಾಳಲ್ಲ ಆಕಿ, ಮತ್ತೆ ಇನ್ನೇನು ಏನೇನು ಬಟ್ಟೆ ಚೇಂಜ್ ಮಾಡ್ತಾಳೆ, ಇನ್ನು ಏನೇನು ಡ್ರೆಸ್ ಹಾಕ್ಯಂತಾಳೆ, ಇನ್ನು ಏನೇನು ಮಾಡ್ತಾಳೆ ನೋಡೋಣಂತ ಬಾ. ಅದು ಒಂಥರ ಮಜಾ ಇರ್ತದೆ ಕಾಮಿಡಿ ನೋಡೋಕ್ಕೆ. ಹ್ಞೂ ಕಣಕ್ಕ, ಬರ್ತೀನಿ ತಗ, ನೋಡೋಣಂತ ಹೆಂಗಿರ್ತದೆ ಮಜಾ ಅಂತಂದು. ಮತ್ತೆ ನೀನೇನು ಒಬ್ಬಕ್ಕಿನೇ ಬರ್ತೀಯೇನು, ಮನೇಲೆಲ್ಲರೂ ಬರ್ತೀರಾ? ಮನೆಗೆ ಎಲ್ಲರೂ ಬರೋಣ ಅಂತಿದ್ವಿ ಕಣಕ್ಕ. ಇವನ್ ಬೇರೆ ಇವತ್ತು ಬಸ್ಸೆ ಸ್ಕೂಲ್ಗೆ ಹೋಗು ಅಂದರೆ ಸ್ಕೂಲ್ ಬಿಟ್ಕೊಂಡು ಮನೆ ಕೂತ್ಕೊಂಡದಾನೆ. ಮತ್ತಿನ್ನ ನಾಳೆನೂ ಸ್ಕೂಲ್ ಬಿಡಿಸ್ಬೇಕು. ಇವ ನಾನು ಬರ್ತೀನಿ ಅಂತ ಕೂತ್ಕೊಂಡಾನೆ. ಮತ್ತಿನ್ನೇನು ಅವನು ಕರ್ಕೊಂಬರ್ತೀನಿ, ನಮ್ಮ ಯಪ್ಪನೂ ಬರ್ತಾರಂತೆ. ಬರ್ತೀವಿ ಎಲ್ಲರೂ. ನೀವು ಎಲ್ಲರೂ ಬರ್ತೀರಾ? ಹ್ಞೂ ಕಣೆ, ನಾವು ಎಲ್ಲರೂ ಬರ್ತೀವಿ. ನಾಳೆ ದಿನ ಈ ಹುಡುಗರುಗಳಿಗೂ ರಜೆ ರಜೆ ಐತಂತೆ ಯಾಕೆ ಸ್ಕೂಲಾಗೆ. ಮತ್ತು ನಮ್ಮಯ್ಯಪ್ಪನು ತೋಟದ ಕೆಲಸ ಇಲ್ಲ ಅಂತೂ, ಅದಕ್ಕೆ ಎಲ್ಲರೂ ಬರೋಣ ಅಂತದೀವಿ ಅಷ್ಟ್ರು.
ಅಮ್ಮ, ಎಷ್ಟೊತ್ತನ ಮಾತಾಡ್ತೀಯಮ್ಮ ಫೋನ್ನಾಗೆ? ಗಡಗಡ ಮಾತಾಡಿ ಬರಕ್ಕೆ ಬರಲ್ಲ. ನಾನು ಅಲ್ಲಿ ಎಷ್ಟೊತ್ತನ ಕೂತ್ಕೊಂಡಿದ್ದೀನಿ ಕಾಯ್ಕೆಂತ. ಎರಡು ಇಡ್ಲಿ ಹಾಕಿ ಓಡ್ ಬಂದ್ಬಿಟ್ಟಲ್ಲ ಈ ಕಡೆ ಫೋನಾಗ ಮಾತಾಡ್ಕೆಂತ. ಚಟ್ನಿ ಸಾರು ಎಲ್ಲ ಯಾರು ಹಾಕ್ತಾರೆ?
ಯಾಕೆ ಈಗ ಅಕ್ಕೇನು ತಿನ್ನಕ್ ಬರಲ್ಲೇನಾ? ನಿನ್ಗೇನು ಕೈ ಏನು ಸೌದೋಗಿದಾವೇನು? ಅಕ್ಕೊಂದು ತಿಂದು ಹೋಗ್ಲಾ? ಫೋನ್ನಾಗ ಇಲ್ಲಿ ಮಾತಾಡೋದು ಕಾಣ್ತಾ ಇಲ್ಲ ನಿನಗೆ?
ಅಮ್ಮ, ನನಗದೆಲ್ಲ ಹಾಕ್ಯನಕ್ಕೆ ಬರಲ್ಲ, ಬಂದು ಹಾಕೋದಿದ್ರೆ ಹಾಕು.
ಅಕ್ಕನಕ್ ಬರಲಿಲ್ಲ ಅಂದ್ರೆ ಹೋಗಿ ಉಪವಾಸ ಇರೋಗು. ನಿನ್ ಕಣ್ ಕಾಣಿಸಲ್ಲ ಇವನಿ ಫೋನ್ನೇ ಮಾತಾಡ್ತಿರೋದಲ್ಲಿ. ಅಲ್ಲಿ ನಿಮ್ಮ ದೊಡಮ್ಮನ ಹತ್ರ ಫೋನ್ನಾಗ ಮಾತಾಡ್ತಾ ಇದೀನಿ, ನಿಮ್ಮ ದೊಡಮ್ಮ ಲೈನ್ ಅದಾಳೆ, ಹೋಗಿ ಹಾಕೊಂಡ್ ತಿನ್ನೋಗು.
ಆ ದೊಡಮ್ಮಂದು ನಿಂದು ಯಾವಾಗಲೂ ಬರೀ ಇದೇ ಕತೆ ಆಗೋಯ್ತು. ಅವಳಂಗೆ ಇವಳಂಗೆ ಬವಳಂಗೆ ಕಾಳಂಗೆ ಅಂತಂದು ಯಾವಾಗ ನೋಡಿದ್ರು ಫೋನಿಗೆ ಕೊರಿತಾನೇ ಇರ್ತಾರೆ ಇಬ್ಬರು. ನಿಮ್ಮಿಬ್ರಿಗೇನು ಮಾಡೋಕ್ಕೆ ಕೆಲಸ ಇಲ್ವೇನೋ?
ಏನೋ ಅಂತಾನಲ್ಲೇ ಅವನು. ನೋಡಕ್ಕ, ನಮ್ಮಿಬ್ರಿಗೂ ಮಾಡಕ್ ಕೆಲ್ಸ ಇಲ್ವಂತೆ, ನಾವು ಫೋನ್ನಾಗೆ ಅವ್ರ ಬಗ್ಗೆ ಇವ್ರ ಬಗ್ಗೆ ಕೊರಿತೀವಂತೆ. ಹಾ, ಹಂಗಂತ ಮಾತಾಡ್ತಾವ್ ನೋಡಿಲ್ಲಿ. ಕೊಡಿಲ್ಲ ಅವನಿಗೆ ಫೋನ್, ಮಾತಾಡ್ತೀನಿ ಸರ್ರಿಗೆ.
ತಗಳ, ನಿಮ್ ದೊಡಮ್ಮ ಮಾತಾಡ್ತಾಳಂತೆ, ಮಾತಾಡು.
ಅದನ್ನು ಹೇಳ್ಬಿಟ್ಟೆ ದೊಡಮ್ಮನ ಹತ್ರ ಅಲ್ಲ. ಬ್ಯಾಡ್ ಕಣವ, ಆ ದೊಡಮ್ಮ ಹೆಂಗೆ ಬೇಕಾ ಹಂಗೆ ಬೈತಾಳೆ, ನಾನು ಮಾತಾಡೋದಿಲ್ಲ.
ಅಕ್ಕ ಎದ್ರುಕೊಂಬಿಟ್ಟ, ಮಾತಾಡಲ್ವಂತೆ ನಿನ್ನ ಹತ್ರ. ನಾಳೆ ಬರ್ತಾನಲ್ಲ, ಅಲ್ಲಿ ವಿಚಾರಿಸ್ಕೇನಂತ ತಗ. ಬರ್ಲಿ ಬರ್ಲಿ ಬರ್ಲಿ, ನಾಳೆ ತಗಂತೀನಿ ಅವನಿಗೆ ಕ್ಲಾಸ್.
ಏ ಅಮ್ಮ, ಏನು ಹೇಳ್ತೀಯ ದೊಡಮ್ಮನ ಹತ್ರ? ಆ ದೊಡಮ್ಮ ಎಲ್ಲರಿದ್ರು ಹೆಂಗೆ ಬೇಕಾ ಹಂಗೆ ಬೈತತಿ. ಆ ದೊಡಮ್ಮಗೆ ನಾಳೆಯ ಬರ್ತಾನಲ್ಲ ವಿಚಾರಿಸ್ಕೊಂತಿತ್ತಾಗ ಅಂತ ಹೇಳ್ತೀಯಲ್ಲ, ನಿನ್ಗೇನು ಬುದ್ಧಿ ಗಿದ್ದಿ ಐತ ಇಲ್ಲ?
ಅಕ್ಕ ಕೇಳಿಸ್ತೇನಕ್ಕ ಇವನು ಹೇಳೋದು? ಹ್ಞೂ ಕೇಳಿಸ್ಕಣೆ, ನಾಳೆ ಬರ್ತಾನಲ್ಲ ನೋಡ್ಕೊಂತೀನಿ ತಡಿ ಅವನ್ನ. ಸರಿ ಕಣಕ್ಕ, ನಾಳೆ ಎಲ್ಲರೂ ಬರ್ತೀವಿ, ಸಿಗ್ತೀವಿ ಹಂಗಾರೆ. ಸರಿ ತಗ, ಮತ್ತೆ ನಾನು ಹಂಗಾರೆ ಇಡ್ತೀನಿ ಫೋನ್.
ಆ ದೊಡಮ್ಮಗೆ ಯಾಕೆ ಹೇಳ್ದಮ್ಮ? ಆ ದೊಡಮ್ಮ ನನ್ನ ನಾಳೆ ಬೈತದೆ, ಹೊಡಿತದೆ. ನಿನಗೆ ಮಾಡೋ ಕೆಲಸ ಇಲ್ವೇನಮ್ಮ? ನನ್ನ ಬಗ್ಗೆ ಏನನ್ನ ಚಾಡಿ ಹೇಳ್ತೀಯಲ್ಲ ಆ ದೊಡಮ್ಮನ ಹತ್ರ? ನಿನಗೆ ಆ ದೊಡಮ್ಮ ನನಗೆ ಬೈದ್ರೆ ನಿನಗೆ ಪಾಡಲ್ಲ ನಿನಗೆ?
ಏ ಅದೇ ಯಾಕಂಗಳ್ತಿ ಬಿಡ್ಲ, ನಿನ್ ದೊಡಮ್ಮೆ ನಿನ್ಗೆ ಹೊಡಿತಾಳೇನ? ನೀನಂಗೆ ಸುಮ್ಮನೆ ಹಂಗೆ ಎದುರಿಸಿರ್ತಾಳೆ, ನೀನಂಗೆ ಅಂದೆಲ್ಲ ಅದಕ್ಕೆ ಅವನು ಹಂಗೆ ಅನ್ನಂಗೆ ಆಗಿದಾನ ಅಂತಂದು ಎದುರಿಸಿದಾಳೆ. ಅವಳೇನು ಹೊಡಿತಾಳ ನಿನಗೇನು? ಸುಮ್ಮನೆ ತಮಾಷೆ ಮಾಡಿದಾಳೆ ಬಿಡು.
ಇಲ್ಲ, ನಿನಗೇನು ಗೊತ್ತು? ಆ ದೊಡಮ್ಮ ವಿಚಾರ್ಸ್ಕೊಂತೀನಿ ನೀನು ತಡಿ ಅಂತ ಹೇಳಿದ್ಮೇಲೆ ವಿಚಾರಿಸ್ಕೊಂಡೇ ವಿಚಾರಿಸ್ಕೊಂತಾಳೆ. ಅಲ್ಲಿ ಎಲ್ಲರಿದ್ರಿಗೂ ನನ್ನನ್ನು ಬೈತಾರೆ. ಅವಾಗ ಎಲ್ಲರೂ ನನ್ನನ್ನು ಎಲ್ಲರೂ ನೋಡ್ತಾರೆ. ನಾನು ನಾಳೆ ಬರಲ್ಲ, ನೀನು ಒಬ್ಬಳೇ ಹೋಗು. ಅಪ್ಪಯ್ಯ ನೀನು ಇಬ್ಬರು ಹೋಗ್ರಿ, ನಾನು ಬರೋದಿಲ್ಲ, ಹೋಗು.
ಲೇ ಹಿಂಗೆ ಎದ್ರುಕೊಂಡ್ರಿ ಹೆಂಗ್ಲೋ? ಬರಲ್ಲ ಅಂತೀಯಲ್ಲೋ, ಸುಮ್ಮನೆ ಇಂದಳವ್ವ ತಮಾಷೆ ಮಾಡಿದಾಳೆ. ಹೋಗೋಣ ಬಾ, ಎಂಥದ್ದು ಆಗಲ್ಲ, ಅವಳೇನು ಮಾಡಲ್ಲ, ಸುಮ್ಮನೆ ಹಂಗೆ ತಮಾಷೆಯ ಮಾಡಿ ಹೇಳಿದಾಳೆ ಮಗ ಅಲ್ಲ ಅದಕ್ಕೆ.
ಹ್ಞೂ, ನಿನಗೆ ತಮಾಷೆ, ಎಲ್ಲದನ್ನು ತಮಾಷೆ ಕಣಮ್ಮ ನಿನಗೆ. ಹ್ಞೂ, ಅದೊಳಮ್ಮ ಅಲ್ಲಿ ಬೈದ್ಮೇಲೆ ಈ ಅಂತ ಅಲ್ಲಿ ಬಿಡ್ತೀಯ ನೀನು ಅಷ್ಟೇ. ಎಲ್ಲರಿದ್ರಿಗೂ ನನಗೆ ಶೇಮ್ ಆಗುತ್ತೆ. ನಾ ಬರಲ್ಲ, ನೀನು ಒಬ್ಬಳೇ ಹೋಗು.
ಬರ್ಲಿದ್ರೆ ಪಾಡಾತು. ಇವತ್ತು ಹೆಂಗಿದ್ರು ಸ್ಕೂಲ್ಗೆ ಹೋಗಿಲ್ಲ, ನಾಳೆ ಹೋಗು ಸ್ಕೂಲಿಗೆ, ನಾನು ಹೋಗಿ ಬರ್ತೀನಿ.
ಹ್ಞೂ, ನಾನು ಬರೋಣ ಅಂತ ಇದ್ದೆ, ನೀನು ಅದೆಲ್ಲ ಎಲ್ಲ ಹಾಳು ಮಾಡ್ತೀಯ. ನಾನೇನು ತಪ್ಪು ಮಾತಾಡಿದೆ? ನಾನು ಇರೋದನ್ನೇ ಹೇಳಿದೆ. ನೀನು ದೊಡ್ಡಮ್ಮ ಯಾವಾಗಲೂ ಅದು ಇದು ಅವ್ರಂಗೆ ಇವ್ರು ಹಿಂಗೆ ಅಂತಲೇ ಮಾತಾಡ್ತಿರ್ತೀರ. ನಾನೇನು ಸುಳ್ಳು ಹೇಳಿದ್ನಾ? ಇರೋದನ್ನೇ ತಾನೇ ಹೇಳಿದ್ದು. ನೀವು ತಪ್ಪು ಮಾಡೋದೆಲ್ಲ ಕಾಣಲ್ಲ. ನಾವು ಮಕ್ಳು ಏನಾರು ಒಂಚೂರು ತಪ್ಪು ಮಾಡಿಬಿಟ್ರೆ ಅದೇ ದೊಡ್ಡದು ಕಾಣ್ತತ್ತಲ್ಲ ನಿಮಗೆ.
ಈಗೇನ್ಲ, ನೀನು ಬರ್ತೀಯ ಬರಲ್ಲ ಅಷ್ಟೇ ಹೇಳು. ಬಂದರೂ ಬರ್ಬೋದು, ಬಿಟ್ಟರು ಬಿಡ್ಬೋದು. ಇಲ್ಲ ಬೆಳಗ್ಗೆ ಎದ್ಬಿಟ್ಟು ಕರೆಕ್ಟಾಗಿ ಸ್ಕೂಲಿಗೆ ಹೋಗು, ಸುಮ್ಮನೆ ತಲೆ ತಿನ್ಬೇಡ.
ಹ್ಞೂ, ನೀನು ಅದಿಯಲ್ಲ ನೀನು, ಅಪ್ಪಯ್ಯ ಬರಲಿ ತಡಿ, ನಿನಗೆ ಐತಿ, ನಿನಗೆ ಮಾಡ್ತೀನಿ ನೋಡಿ, ನಿನಗೆ ಹೆಂಗೆ ಫಿಟ್ಟಿಂಗ್ ಇಡ್ತೀನಿ ನೋಡಿ, ನಿನಗೆ ಐತಿ ನಿನಗೆ.
ನನಗೆ ಫಿಟ್ಟಿಂಗ್ ಇಡ್ತಾನಂತೆ, ಅದೇನು ಇಡ್ತಿ ಹಿಡ್ಕೊ ಹೋಗ್ಲ.
ಬರಲಿ ತಡಿ ಅಪ್ಪಯ್ಯ. ಅಪ್ಪಯ್ಯ, ಆ ಅಜ್ಜಿ ಬಗ್ಗೆ ಹಂಗೆ ಮಾತಾಡಿದ್ಲು ಅಮ್ಮ, ಹಿಂಗೆ ಮಾತಾಡಿದ್ಲು ಅಂತ ಏನಾರ ಒಂದಕ್ಕೊಂದು ಸೇರಿಸಿ ಹೇಳ್ತೀನಿ, ಅವಾಗ ಗೊತ್ತಾಗತ್ತೆ ನಿನಗೆ.
ಅದೇನು ಫಿಟ್ಟಿಂಗ್ ಇಡ್ತಿ ಇಡ್ಲು ಹೋಗ್ಲ, ನಾನು ಕಂಡಿದ್ದೀನಿ ನಿಮ್ಮ ಅಪ್ಪಯ್ಯಿಂದ.
ಹ್ಞೂ, ಒಕ್ಕಿನ ತಡಿಯವ, ಅಪ್ಪಯ್ಯ ಬರಲಿ ತಡಿಯವ, ಇಡ್ತೀನಿ ತಡಿಯವ, ಫಿಟ್ಟಿಂಗ್ ಹೆಂಗಿಡ್ತೀನಿ ನೋಡೋಣ ತಡಿಯವ. ಹ್ಞೂ ಹ್ಞೂ.
ಫಿಟ್ಟಿಂಗ್ ಇಡ್ತಾನಂತೆ ಫಿಟ್ಟಿಂಗ್. ನಾನು ಕಾಣದೇ ಇರೋ ಅವ್ರಪ್ಪ, ಇವ್ರ ಅಜ್ಜಿ ಇವ್ರನ್ನೆಲ್ಲ ಏನು ನೋಡಿಲ್ವ ನಾನು? ಫಿಟ್ಟಿಂಗ್ ಅಂತ ಫಿಟ್ಟಿಂಗ್, ನಾನೇ ಒಂದು ಫಿಟ್ಟಿಂಗ್ ರಾಣಿ, ನನಗೆ ಇಡ್ತಾನಂತೆ ಫಿಟ್ಟಿಂಗ್. ವಾ, ನಾಳೆ ಹೋಗೋಕ್ಕೆಲ್ಲ ರೆಡಿಯಾಗೋಣ, ಸೀರೆ ಒಡವೆ ಎಲ್ಲ ಜೋಡಿಸ್ಕೊಳ್ಳೋಣ ಫಸ್ಟ್, ಆಮೇಲೆ ಬೆಳಗ್ಗೆ ಬೇಗ ಬೇಗ ಎದ್ದುಬಿಟ್ಟು ರೆಡಿಯಾಗಿ ಹೋಗ್ಬಿಡೋಣ. ಏ ಇತ್ಲಾಗ ಒಂದೀಟು ಮಲ್ಲಿಗೆ ಹೂ ಬಿಟ್ಟಿದ್ವು, ಅವ್ನು ಕಿತ್ತಿಡೋಣ ಅಂದೆ ಮರ್ತೆ ಹೋತು. ಕಿತ್ತಿಟ್ಟು ಕಡೆಗೆ ರಾತ್ರಿ ಕಟ್ಟಿಟ್ರೆ ಬೆಳಗ್ಗೆ ಮುಟ್ಕೊಂಡು ಹೋಗ್ಬರ್ತೈತಿ, ಇಲ್ಲ ಅಂದರೆ ಅವನು ಯಾವಳಾದ್ರೂ ಕಿತ್ಕೊಂಡು ಹೋಗ್ಬಿಡ್ತಾಳೆ, ಒಂದು ಹೂನು ಬಿಡಲ್ಲ ಯಾವಳವು. ಅಯ್ಯೋ ಅಯ್ಯೋ ಅಯ್ಯೋ, ಅಲ್ಲ ಯಾವಳ ಕಿತ್ಕೊಂಡು ಹೋಗಿದ್ದಾಳೆ ಬೇವರ್ಸಿ ಮುಂಡೆ. ಇನ್ನು ಬೆಳಗ್ಗೆ ತಾನೇ ನೋಡಿದ್ದೆ, ಕಂಡು ಬಿಡ್ದು ಮುಂಡೆರಾಗಿದ್ದಾರೆ, ಒಂದೆರಡು ಹೂವನ್ನು ಸತಿಗೂ ಬಿಡಲ್ಲ, ಕಂಡ ತಕ್ಷಣ ಕಿತ್ಕೊಂಡು ಹೋಗ್ಬಿಡ್ತಾರಲ್ಲ, ಎಂಥ ಬೇವರ್ಸಿ ಮುಂಡೆ ಆಗ್ಯಾರಪ್ಪ. ಬೆಳಗ್ಗೆ ತಾನೇ ಕಿತ್ತಿಡೋಣ ಅಂತ ಅನ್ಕೊಂಡಿದ್ದೆ, ಇಷ್ಟು ಬೇಗ ಕಿತ್ಕೊಂಡು ಹೋಗಿದಾರಲ್ಲ, ಎಂಥ ಇದಾಗಿರಾನ ಇವರು. ಹಾಂ, ಏನು ಕಣ್ಣಿಗೆ ಏನು ಕಾಣಿಸಂಗೆ ಇಲ್ಲಲ್ಲ ಇವ್ರ ಕಾಲಾಗೆ. ಏನು ಇನ್ನೊಬ್ಬರ ಮನೆ ಹೂಗಳ್ನ ಹೆಂಗೆ ಕಿತ್ಕೊಳೋದು, ಅವರು ಬಿಟ್ಟಿರ್ತಾರೆ ಅವ್ರನ್ನ ಮುಟ್ಕೊಳಕ್ಕೆ ಅಂತ ಅಂದು ಅನ್ನೋದಿಲ್ವಲ್ಲ, ಎಂಥ ಹೆಂಗಸ್ರುಗಳಪ್ಪ ಇಲ್ಲಿ ಇರೋರು. ಈ ಹಟ್ಟಿಗೆ ಹೆಂಗಸರು ಯಾವಳು ಸರಿ ಇಲ್ಲ, ಎಲ್ಲ ಸಿಕ್ಕಿದ್ದನ್ನ ಸೀರುಂಡೆ ಮಾಡೋ ಹೆಂಗಸ್ರುಗಳು. ಅಲ್ಲೊಂದೆರಡು ಗುಲಾಬಿ ಹೂಗಳನ್ನ ಬಿಟ್ಟಿದ್ದೆ, ಅವುಗಳ್ನ ಕಿತ್ಕೊಂಡು ಹೋಗಿದಾರೆ ಏನು ಹಂಗೆ ಬಿಟ್ಟಾರ ನೋಡೋಣ ಅದನ್ನೊಂಚೂರು. ಇವನು ಒಂದೆರಡು ಬಿಟ್ಟಾರೆ ಹೆಂಗ ಪುಣ್ಯಕ್ಕೆ, ಇಲ್ಲಾಂದ್ರೆ ಇವು ಕಂಡಿದ್ರೆ ಕಿತ್ಕೊಂಡು ಹೋಗ್ಬಿಡ್ತಿದ್ರು. ಹೆಂಗ ಬೇಲಿ ಸಂದೆಗದವೆ ಕಂಡುಲ್ಲ, ಹಿಂಗೆ ಬಿಟ್ಟು ಹೋಗಿದ್ದಾರೆ. ಇಲ್ಲ ಕಾಣಿಸಿದ್ರೆ ಅವನು ದೋಚ್ಕೊಂಡು ಹೋಗ್ತಿದ್ರು. ತೆಗಿ ಗಡಗಡ ಅವನು ಕಿತ್ಕೊಂಡು ಒಳಗಿಡನ ತೆಗಿ, ಇಲ್ಲಾಂದ್ರೆ ಅವನು ಕಿತ್ಕೊಂಡು ಹೋಗ್ಬಿಡ್ತಾರೆ ಯಾರಾದರೂ. ಈ ಹುಡುಗ ಬೇರೆ ಕಿಸ್ಕಂತ ಹೋದ, ಇನ್ನೇನು ರಾಮಾಯಣ ಮಾಡ್ತಾನ ಒಳಗೆ ಹೋಗಿ ಅಲ್ಲಿ ಸಿಟ್ಟಿಗೆ ನೋಡೋಣ ತಗ, ಒಳಗೆ ಹೋಗಿ ತೆಗಿ. ಇವ್ನು ರಾಮಾಯಣ ಸುಧಾರ್ಸೋದು ಭಾರಿ ಕಷ್ಟ. ಏನಾರ ಸಿಟ್ಟಿಗೆ ಎದ್ಬಿಟ್ರೆ ಮನೆ ಸಾಮಾನೆಲ್ಲ ಒಡೆದು ಒಡೆದು ಎತ್ತೆತ್ತು ಬಿಸಾಕ್ತಾನೆ. ಏನು ರಾಮಾಯಣ ಮಾಡ್ತದನ ಒಳಗೆ ಹೋಗಿ ನೋಡ್ತೀನಿ. ನಮಸ್ಕಾರ ಗೆಳೆಯರೇ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.